ಈ ಎರಡು ಟೀಮು ಎರಡು ಗ್ರೌಂಡಿನ ಮಧ್ಯದಲ್ಲಿ ದಯವಿಟ್ಟು ಯಾರು ನಿಲ್ಬೇಡ್ರಿ.
ಹೇಳ್ಬೇಕ, ಏನ್ ಹೇಳ್ಬೇಕಂದ್ರೆ
prastutashow.
ಎಲ್ಲಿ ಹಾಕಿಂತಿದ್ನ?
ಇದು ಮೈಕ್ ತಗ, ಇಲ್ಲಿ ಇಲಾಖೆ, ಇಲ್ಲಿ ಇಲಾಖೆ. ನೀ ಅಲ್ಲಿ ಇಲ್ಲಿ ಏನ್ ಹೇಳ್ತೀರ ಅದು ಇಲ್ಲಿ ಬರ್ತೈತಿ. ಅವ್ರು ಮ್ಯೂಟ್ ಮಾಡೋದಾದ್ರೆ
ಅಂಕಣದಲ್ಲಿ ತುಮ್ಮಿನಕಟ್ಟೆ
ನಾ ಮೈಕ್ನಾಗ ಹೇಳ್ಬೋದಲ್ಲ ನಾನು?
ಅಲ್ಲ, ಈಗ ಅವ್ರ ನಿಮಗೆ
ಹಣಾಹಣಿ ಆಟ. ಅಭಿಮಾನಿಗಳು, ಕ್ರೀಡಾಭಿಮಾನಿಗಳು ಕ್ರೀಡಾಪಟುಗಳಿಗೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ಪ್ರಸ್ತುತ ಅಲ್ಲ. ಶ್ರೀ ರಾಮಲಿಂಗೇಶ್ವರ ಗೆಳೆಯರ ಬಳಗದ ವತಿಯಿಂದ ಶ್ರೀ ಗಣೇಶ ಹಬ್ಬದ ಪ್ರಯುಕ್ತ ದಿನಾಂಕ 16/9/2024ರಂದು
ಉತ್ತಮವಾದ ಪಾಯಿಂಟ್ ತುಮ್ಮಿನಕಟ್ಟೆ.
ಬೆಟ್ಕೂರಿನಲ್ಲಿ ಒಂದು ಗ್ರಾಮೀಣ ಮಟ್ಟದ ಪುರುಷರ ಕಬಡ್ಡಿ ಪಂದ್ಯಾವಳಿಗಳು ನಡೀತಿದ್ದು, ಇದು ಪ್ರಸ್ತುತ ಯೂಟ್ಯೂಬ್ ಚಾನೆಲ್ನಲ್ಲಿ ಲೈವ್ ಆಗಿ ಪ್ರಸಾರವಾಗುತ್ತಿದ್ದು, ದಯವಿಟ್ಟು ಎಲ್ಲ
ಜೈ ಹೇಮಂತ್
ಕ್ರೀಡಾಭಿಮಾನಿಗಳು ಈ ಒಂದು ಕಬಡ್ಡಿ ಪಂದ್ಯವನ್ನು ವೀಕ್ಷಿಸಲು ಮತ್ತು ಈ ಒಂದು ಯೂಟ್ಯೂಬ್ ಚಾನೆಲ್ಗೆ
ಎರಡು ತಂಡದ ಕ್ಯಾಪ್ಟನ್ ಬರ್ರಿಪ್ಪ.
ಲೈಕ್ ಕೊಡಲು ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ.
ಒಳಗಡೆ ನಿಮ್ಮರ್ನು.